ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಬಿಟ್ಟು ಬಿಡದೆ ಕಾಡುವ ವಿಚಾರಗಳಲ್ಲೊಂದು ಕಾಲಜ್ಞಾನದ ರಹಸ್ಯ. ಈ ಪ್ರಕೃತಿಯಿಂದಿಳಿದು ಸೃಷ್ಟಿಯ ರಹಸ್ಯವೆಲ್ಲವನ್ನು ಭೇದಿಸುವ ಶಕ್ತಿಯೇ ಕಾಲಜ್ಞಾನದ ಶಕ್ತಿ. ಹೀಗೆ ಅನೇಕಾನೇಕ ಕಾಲಜ್ಞಾನಿಗಳು ಭವಿಷ್ಯದಲ್ಲಿ ಮನುಷ್ಯ ಹಾಗೂ ಪ್ರಕೃತಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತವೆ ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಆದರೆ ಅಂಥವುಗಳಲ್ಲಿ ಕೆಲವೊಬ್ಬರ ಭವಿಷ್ಯವಾಣಿ ನಿಖರ ಹಾಗೂ ಪ್ರಖರವಾಗಿ ಮನುಷ್ಯನ ಬದುಕಿಗೆ ಸಾರಾಸಗುಟಾಗಿ ಅಂಟಿಕೊಂಡು ಬಿಟ್ಟಿವೆ. ಆದರೆ ಅಂಥವುಗಳಲ್ಲಿ ಕೆಲವೊಬ್ಬರ ಭವಿಷ್ಯವಾಣಿ ನಿಖರ ಹಾಗೂ ಪ್ರಖರವಾಗಿ ಮನುಷ್ಯನ ಬದುಕಿಗೆ ಅಂಟಿಕೊಂಡು ಬಿಟ್ಟಿವೆ. ಕೆಲವೊಂದು ಭವಿಷ್ಯ ದಿಗ್ಭ್ರಮೆ ಮೂಡಿಸಿದರೆ ಮತ್ತೊಂದು ಘಟನೆಗಳು ನಮ್ಮನ್ನ ಭಯದ ಕೂಪಕ್ಕೆ ನೂಕುತ್ತವೆ. ಇವತ್ತಿನ ಎಪಿಸೋಡ್ನಲ್ಲಿ ಕಾಲಜ್ಞಾನ ಎಂದರೇನು ಅನ್ನೋದರ ಜೊತೆಗೆ ಕಾಲಜ್ಞಾನವನ್ನ ಪಡೆಯಬೇಕಾದ್ರೆ ಯೋಗಿಯಾದವನು ಏನೆಲ್ಲ ಶ್ರಮ ವಹಿಸಬೇಕು, ಅವನ ಮುಂದಿರುವ ಪರೀಕ್ಷೆಗಳು ಹೇಗಿರುತ್ತವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸ್ಪಷ್ಟವಾಗಿ ಮುಂದೆ ಬರಲಿರುವ ಭವಿಷ್ಯತ್ ಕಾಲದ ಸಂಗತಿಗಳನ್ನ ಹಿಂದೆ ತಿಳಿದುಕೊಂಡು ಹೇಳಿದ ಕಥನವೇ ಕಾಲಜ್ಞಾನವೆಂಬುದು ರೂಢಿಯಲ್ಲಿರುವ ಅಭಿಪ್ರಾಯ. ಒಪ್ಪಬೇಕಾದ ಸತ್ಯ ಸಂಗತಿಗಳು ಕೂಡ ಹೌದು. ಅಂದರೆ ಸಾಗುತ್ತಿರುವ ವರ್ತಮಾನ ಕಾಲದ ಕ್ಷಣವನ್ನ ಆಧಾರ ಮಾಡಿಕೊಂಡು ಮುಂಬರುವ ಕ್ಷಣದಿಂದ ಸುದೀರ್ಘವಾಗಿ ಸಾಗಲಿರುವ ಕಾಲಮಾನದ ನಿರ್ದಿಷ್ಟ ಅಥವಾ ಅನಿರ್ದಿಷ್ಟ ಕಾಲಾವಧಿಯೊಳಗೆ ಘಟಿಸಲಿರುವ ಘಟನೆಗಳನ್ನ ವರ್ತಮಾನದಲ್ಲೇ ಅತೀಂದ್ರಿಯ ಪ್ರಜ್ಞಾಬಲದಿಂದ ಕಂಡುಕೊಂಡು ವ್ಯಕ್ತಪಡಿಸುವುದೇ ಕಾಲಜ್ಞಾನವಾಣಿ. ಕಾಲ ಪ್ರಭೇದಗಳು ವರ್ತಮಾನ, ಭೂತ, ಭವಿಷ್ಯತ್ ಎಂದು ಮೂರು ಬಗೆಯಾಗಿವೆ. ಸಾಗುತ್ತಿರುವ ಆಧಾರಭೂತವಾದ ಕ್ಷಣವೇ ವರ್ತಮಾನ ಕಾಲ. ವರ್ತಮಾನದಿಂದ ಹಿಂದಿನ ಕ್ಷಣವೂ ಸೇರಿದಂತೆ ಗತಿಸಿ ಹೋದ ಕಾಲಮಾನವೆಲ್ಲವೂ ಭೂತಕಾಲ. ವರ್ತಮಾನದಿಂದ ಮುಂದಿನ ಕ್ಷಣವೂ ಸೇರಿದಂತೆ ಬರಲಿರುವ ಕಾಲಮಾನವೆಲ್ಲವೂ ಭವಿಷ್ಯತ್ ಕಾಲ. ವರ್ತಮಾನದ ಕಾಲಾವಧಿ ಒಂದು ಕ್ಷಣ, ಭೂತಕಾಲವು ಸ್ಮೃತಿಗೋಚರ, ಭವಿಷ್ಯತ್ ಕಾಲವು ಚರ್ಮ ಚಕ್ಷುವಿಗೂ ಮಾನವನ ಸಾಮಾನ್ಯ ಪ್ರಜ್ಞೆಗೂ ನಿಲುಕದ್ದು. ಈ ಮೂರು ಕಾಲಗಳ ಪ್ರಜ್ಞೆಯೇ ಕಾಲಜ್ಞಾನ ಎನ್ನುವುದು ಮಾನವನ ಅತೀಂದ್ರಿಯ ಜ್ಞಾನದ ವರ್ತಮಾನದವರೆಗೆ ಮಾತ್ರ. ಕಾಲಗರ್ಭದಲ್ಲಿ ಅಗೋಚರವಾದ ಭವಿಷ್ಯವನ್ನು ಕಾಣಲು ಅತೀಂದ್ರಿಯ ಶಕ್ತಿ ಬೇಕು. ಇದು ಯೋಗ ಸಿದ್ಧಿ ಪಡೆದ ಮಹಾಪುರುಷರಿಗೆ ಸಾಧ್ಯವೆಂದು ಯೋಗ ಶಾಸ್ತ್ರಗಳು ಹೇಳ್ತಾವೆ. ಪತಂಜಲಿ ಯೋಗ ದರ್ಶನದ ವಿಭೂತಿಪಾದ 16ರ ಒಂದು ಸೂತ್ರ ಹೀಗಿದೆ: ಪರಿಣಾಮತ್ರಯ ಸಂಯಮಾದ್ ಅತೀತ ನಾಗತ ಜ್ಞಾನಂ. ಅಂದ್ರೆ ವಸ್ತುವಿಗೆ ಧರ್ಮ, ಲಕ್ಷಣ, ಅವಸ್ಥೆ, ಧಾರಣ, ಧ್ಯಾನ, ಸಮಾಧಿ ಎಂಬ ಮೂರು ಯೋಗಾಂಗಗಳಿಂದ ಈ ಮೂರು ಪರಿಣಾಮಗಳ ಮೇಲೆ ಮನಸ್ಸನ್ನ ಕೇಂದ್ರೀಕರಿಸಿದಾಗ ಕಾಲಜ್ಞಾನ ಉಂಟಾಗುವುದೆಂದು ಸೂತ್ರದ ಅಭಿಪ್ರಾಯ.
ಈ ಅಭಿಪ್ರಾಯವನ್ನ ಯೋಗಶಾಸ್ತ್ರಗಳು ಮಾತ್ರವಲ್ಲದೆ ಯೋಗಾಚಾರ್ಯರ ಅನುಭವ ಕಥನಗಳು ಕೂಡ ಅನುಮೋದಿಸ್ತವೆ. ಅಂದ್ರೆ ಯೋಗ ಸಿದ್ಧಿಯಿಂದ ಭವಿಷ್ಯವನ್ನ ನೋಡಬಲ್ಲ ಜ್ಞಾನ ನೇತ್ರ ಅಥವಾ ದಿವ್ಯ ದೃಷ್ಟಿಯು ಕೂಡ ಭವಿಷ್ಯತ್ತಿನ ಘಟನೆಗಳನ್ನ ತಿಳಿಯಬಲ್ಲ ಅತೀಂದ್ರಿಯ ಶಕ್ತಿಯು ಉಂಟಾಗುವುದೆಂದು ಅಭಿಪ್ರಾಯ. ಇದು ಯೋಗ ವಿದ್ಯೆಗೆ ಸಂಬಂಧಿಸಿದ ಒಂದು ಯೋಗ ವಿಭೂತಿ. ಭಾರತದ ಸಿದ್ಧ ಯೋಗಿಗಳಿಗೆ ಇದು ಪುರಾತನ ಕಾಲದಿಂದ ಸಾಧ್ಯವಾಗಿರುವ ಒಂದು ತಪಸ್ಸಿದ್ಧಿ. ಕಾಲಜ್ಞಾನಕ್ಕಾಗಿ ಇಂತಹ ಯೋಗ ಸಿದ್ಧರು ದೇಶ ಪರ್ಯಟನ ಮಾಡಬೇಕಾಗೋದಿಲ್ಲ. ಕುಳಿತಲ್ಲೇ ಬೇಕೆನಿಸಿದಾಗ ಕಾಲಜ್ಞಾನ ಉಂಟಾಗತ್ತೆ. ಯೋಗ ಸಾಧನೆಗೆ ರಾತ್ರಿಯ ಮೂರನೆಯ ಜಾವ ಪ್ರಶಸ್ತ ಕಾಲ ಎನ್ನುತ್ತೆ ಯೋಗಶಾಸ್ತ್ರ. ಮಧ್ಯರಾತ್ರಿಯ 2 ಗಂಟೆ ಕಳೆದ ಮೇಲೆ ಕಾಲಜ್ಞಾನ ಜನಿಸಿತೆಂಬ ಪ್ರಾರಂಭಿಕ ವಚನ ಗದ್ಯದ ಕಥನವೂ ಇದನ್ನ ಸೂಚಿಸುತ್ತೆ. ಭವಿಷ್ಯ ಕಾಲದ ಜ್ಞಾನಕ್ಕೆ ಭೂತ ವರ್ತಮಾನಗಳ ಜ್ಞಾನವೂ ಅಗತ್ಯ. ಇದನ್ನೇ ತ್ರಿಕಾಲ ಜ್ಞಾನವೆನ್ನಲಾಗತ್ತೆ. ಭವಿಷ್ಯ ಕಾಲದ ಜ್ಞಾನಕ್ಕೆ ಭೂತ ವರ್ತಮಾನಗಳ ಜ್ಞಾನವೇ ಬುನಾದಿಯಾಗಿರುತ್ತೆ. ಭೂತ ವರ್ತಮಾನಗಳ ಪರಿಣಾಮದ ಮೇಲೆ ಮನಸ್ಸನ್ನ ಕೇಂದ್ರೀಕರಿಸಿದಾಗಲೇ ಭವಿಷ್ಯ ಜ್ಞಾನದ ಸಾಕ್ಷಾತ್ಕಾರವಾಗುವುದೆಂಬುದನ್ನ ಪಾತಂಜಲ ಸೂತ್ರ ತಿಳಿಸುತ್ತೆ. ಮಾನವನ ಜೀವನದಲ್ಲಿ ಘಟಿಸಿ ಹೋಗುವ ಭೂತಕಾಲದ ಅನೇಕ ಸಂಗತಿಗಳ ಪೈಕಿ ಕೆಲವು ಮಾತ್ರವೇ ಮಾನವನ ಸಾಮಾನ್ಯ ಪ್ರಜ್ಞೆಗೆ ನೆನಪುಗಳಾಗಿ ಉಳಿಯುತ್ತವೆ. ಉಳಿದೆಲ್ಲವೂ ಮರೆತು ಹೋಗುತ್ತೆ. ಹೀಗಾಗಲು ಕಾರಣವೇನು ಎಂಬುದಕ್ಕೆ ಸುಲಭವಾಗಿ ಊಹಿಸಬಹುದಾದ ಒಂದು ಉತ್ತರ ಇದೆ. ಅದಕ್ಕೆ ಕಾರಣ ಅಂದ್ರೆ ಅತಿಯಾದ ಹರ್ಷ, ಶೋಕ, ಭಯಗಳ ಸಂದರ್ಭಗಳಲ್ಲಿ ಮಾತ್ರ ಮನಸ್ಸು ಜಾಗೃತವಾಗಿ ಕೇಂದ್ರೀಕೃತವಾಗತ್ತೆ. ಮನಸ್ಸಿನಲ್ಲಿ ಘಟನೆಗಳು ಅಚ್ಚಳಿಯದೆ ಉಳಿಯುತ್ತವೆ. ಆದರೆ ಕಾಲಕ್ರಮದಲ್ಲಿ ಅರಿವು ಮರೆವುಗಳ ಪ್ರಭಾವವಾಗಿ ಅವುಗಳ ನೆನಪುಗಳಷ್ಟೇ ಉಳಿಯುತ್ತವೆ. ವಿವರಗಳು ಮಾಸಿ ಹೋಗಬಹುದು ಅಥವಾ ಮರೆತು ಹೋಗಬಹುದು. ಆದ್ದರಿಂದಲೇ ಪಾತಂಜಲ ಯೋಗ ದರ್ಶನದಲ್ಲಿ ಯೋಗಶ್ಚಿತ್ತ ವೃತ್ತಿ ನಿರೋಧ ಎಂಬ ಸೂತ್ರದಿಂದ ಮನಸ್ಸಿನ ಕೇಂದ್ರೀಕರಣಕ್ಕೆ ಆದ್ಯತೆ ನೀಡಲಾಗಿದೆ. ಅಂದ್ರೆ ಭವಿಷ್ಯ ಕಥನಕ್ಕೆ ಭೂತ ವರ್ತಮಾನಗಳನ್ನ ಯೋಗಿಯು ಆಹ್ವಾನಿಸಬೇಕಾಗತ್ತೆ. ಒಂದು ವಸ್ತು ಸಂಗತಿಯು ಪೂರ್ವದಲ್ಲಿ ಹೇಗಿತ್ತು, ಯಾವ ಕಾರಣದಿಂದ ಅದು ಯಾವ ಬದಲಾವಣೆಯನ್ನ ಪಡೆದು ಇಂದಿನ ಸ್ಥಿತಿಗೆ ಬಂದಿದೆ ಎಂಬ ಭೂತ ವರ್ತಮಾನಗಳ ಮೇಲೆ ಮನಸ್ಸನ್ನ ಕೇಂದ್ರೀಕರಿಸಿದಾಗ ಅದರಿಂದ ಭವಿಷ್ಯದಲ್ಲಿ ಯಾವ ಬದಲಾವಣೆ ಪಡೆದು ಯಾವ ಅವಸ್ಥೆಯಲ್ಲಿ ಅದು ನಿಲ್ಲುವುದೆಂಬ ಸತ್ಯದ ಸಾಕ್ಷಾತ್ಕಾರವಾಗತ್ತೆ. ಇದನ್ನ ಕಾಲಜ್ಞಾನವೆಂದು ಮತ್ತು ಅದರ ಕಥನವನ್ನ ಕಾಲಜ್ಞಾನವಾಣಿ ಅಥವಾ ಭವಿಷ್ಯವಾಣಿ ಎಂದು ಹೇಳಲಾಗತ್ತೆ. ಕಾಲಜ್ಞಾನದ ಪ್ರಯೋಜನವೇನು ಅನ್ನೋದನ್ನ ಗಮನಿಸಿದ್ರೆ ಕಾಲಜ್ಞಾನವೆಂದ್ರೆ ಇಲ್ಲಿ ಕಾಲಜ್ಞಾನವಾಣಿ ಅಥವಾ ಭವಿಷ್ಯವಾಣಿ ಎಂದು ಅಭಿಪ್ರಾಯ. ಧಾರ್ಮಿಕ ಜಾಗೃತಿ, ಲೋಕೋಪಕಾರ, ಲೋಕ ಕಲ್ಯಾಣ, ಲೋಕಜ್ಞಾನದ ಮುಖ್ಯ ಪ್ರಯೋಜನಗಳು. ಕಾಲಜ್ಞಾನವು ದೈವವಾಣಿ, ಧರ್ಮ ಸಂಸ್ಥಾಪನೆಯೇ ಭಗವಂತನ ಗುರಿ. ಯಾಕಂದ್ರೆ ಈ ಜಗತ್ತಿನ ಮುಂದುವರಿಕೆಗೆ ಧರ್ಮದ ಅಸ್ತಿತ್ವ ಅಗತ್ಯವಾದದ್ದು. ಇದನ್ನ ಭಗವದ್ಗೀತೆ ಹೀಗೆ ಹೇಳುತ್ತೆ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು. ಅಂದ್ರೆ ಧರ್ಮಕ್ಕೆ ಹಾನಿಯುಂಟಾದಾಗ, ಅಧರ್ಮದ ತಾಂಡವವಾದಾಗ ರಾಮೋ ವಿಗ್ರಹವಾನ್ ಧರ್ಮ ಎಂದು ರಾಮಾಯಣದಲ್ಲಿ ಹೇಳಿದಂತೆ ಭಗವದಂಶವು ವ್ಯಕ್ತಿ ರೂಪದಲ್ಲಿ ಅವತರಿಸಬೇಕಾಗತ್ತೆ. ಅಷ್ಟರಿಂದ ತಿದ್ದಲಾಗದ ಪರಿಸ್ಥಿತಿಯಲ್ಲಿ ಭಗವಂತನ ಪೂರ್ಣಾವತಾರದ ಅಗತ್ಯ ಉಂಟಾಗತ್ತೆ. ಅವತಾರಕ್ಕೆ ಮುನ್ನ ಧಾರ್ಮಿಕ ಜಾಗೃತಿಯ ಪ್ರಯತ್ನಗಳಾಗ್ತವೆ. ಅವುಗಳಲ್ಲಿ ಕಾಲಜ್ಞಾನ ವಾಣಿಯೂ ಒಂದು ಪ್ರಯತ್ನ. ಸಜ್ಜನರು ಕೂಡ ಪರಿಸರ ಪರಿಸ್ಥಿತಿಗಳ ಒತ್ತಡಕ್ಕೆ ಸಿಕ್ಕಿ ಧರ್ಮ ಪಥದಿಂದ ಹಿಂದೆ ಸರಿಯುವ ಕಾಲ ಬಂದೊದಗುತ್ತೆ. ಹಾಗಾಗದಂತೆ ಧರ್ಮ ಭ್ರಷ್ಟತೆಯ ದುಷ್ಪರಿಣಾಮಗಳನ್ನ ಭವಿಷ್ಯದ ಕಥೆಯ ಮೂಲಕ ವಿವರಿಸಿ ಧರ್ಮನಿಷ್ಠರನ್ನ ಎಚ್ಚರಿಸುವುದೇ ಲೋಕೋಪಕಾರ. ಆದುದರಿಂದ ಎಂತಹುದೇ ಕಷ್ಟಕರವಾದ ಅನಿವಾರ್ಯ ಪರಿಸ್ಥಿತಿಯನ್ನು ಕೂಡ ತಾಳ್ಮೆಯಿಂದ ಎದುರಿಸಿ ಧರ್ಮ ಪಥದಿಂದ ವಿಚಲಿತರಾಗದಂತೆ ಉಪದೇಶಿಸುವುದು ಕೂಡ ಕಾಲಜ್ಞಾನ ವಾಣಿಯಿಂದಾಗುವ ಒಂದು ಪ್ರಯೋಜನ. ಲೋಕ ಕಲ್ಯಾಣದ ಹಾರೈಕೆಯು ಕಾಲಜ್ಞಾನದ ಮೂರನೇ ಮುಖ್ಯ ಪ್ರಯೋಜನವಾಗುತ್ತೆ. ಯಾಕಂದ್ರೆ ಮಾನವ ಲೋಕದ ವಿನಾಶವನ್ನ ಹೇಳುವುದು ಆಶ್ಚರ್ಯದ ಸಂಗತಿಯಾಗೋದಿಲ್ಲ. ವಿನಾಶಕ್ಕೆ ಒಳಪಡದ ಜಡ ಜೀವಗಳಾವುವು ಚರಾಚರ ಜಗತ್ತಿನಲ್ಲಿ ಇಲ್ಲ. ಮಾನವ ದೇಹವು ಕೂಡ ಒಂದಲ್ಲೊಂದು ದಿನ ಮಣ್ಣಾಗಲೇಬೇಕು. ಮನುಕುಲವೇ ವಿಧ್ವಂಸವಾಗುವ ಮಹಾಪ್ರಳಯದ ಕಥನವುಳ್ಳ ಕಾಲಜ್ಞಾನವು ಧರ್ಮನಿಷ್ಠರಾದ ಸಜ್ಜನರಲ್ಲೂ ಕೂಡ ಹತಾಶೆಯೊಂದನ್ನೇ ಮೂಡಿಸುತ್ತದೆಯೇ ಹೊರತು ನೆಮ್ಮದಿಯನ್ನ ಮೂಡಿಸೋದಿಲ್ಲ. ಆದುದರಿಂದ ಅಧರ್ಮ ದೌರ್ಜನ್ಯಗಳು ನಾಮಾವಶೇಷವಾದ ಲೋಕದಲ್ಲಿ ಸುಖ ಶಾಂತಿಗಳು ಮೂಡುವ ಭರವಸೆ ಬೇಕಾಗತ್ತೆ. ಇದೇ ಲೋಕದ ಕಲ್ಯಾಣ. ಯೋಗಿಯು ಕೂಡ ಸರ್ವೇ ಜನಃ ಸುಖಿನೋ ಭವಂತು ಎಂಬ ಆರ್ಷವಾಣಿಯ ಆದರ್ಶವುಳ್ಳವನೇ. ವಿಧ್ವಂಸದ ಘಟನೆಯ ಕಥನದೊಡನೆ ನಿಂತು ಹೋಗುವ ಭವಿಷ್ಯವಾಣಿಯು ಕಾಲನ ವಾಣಿಯಾಗಬಹುದೇ ಹೊರತು ಕಾಲಜ್ಞಾನ ವಾಣಿಯಾಗುವುದು ಅಪೇಕ್ಷಣೀಯವಲ್ಲ. ಆದ್ದರಿಂದ ಕಾಲಜ್ಞಾನ ಕಥನವು ಸ್ವರ್ಗ ವೈಭೋಗಗಳ ಸಾಕ್ಷಾತ್ಕಾರದವರೆಗೂ ಸಾಗದಿದ್ದರೂ ಕನಿಷ್ಠ ಧರ್ಮದ ಆಧಾರವುಳ್ಳ ಲೋಕ ಕಲ್ಯಾಣದ ಸಾಕ್ಷಾತ್ಕಾರದವರೆಗಾದರೂ ಸಾಗಬೇಕು. ಆದುದರಿಂದ ಲೋಕ ಕಲ್ಯಾಣವು ಕೂಡ ಕಾಲಜ್ಞಾನವಾಣಿಯ ಪ್ರಯೋಜನವೇ. ಅನೇಕ ಮಹನೀಯರು ಅತೀಂದ್ರಿಯ ಶಕ್ತಿ ಸಂಪನ್ನರಾಗಿ ಲೋಕದ ಭವಿಷ್ಯವನ್ನ ದಿವ್ಯ ದೃಷ್ಟಿಯಿಂದ ಬರೆದಿರುವ ಅನೇಕ ಕಾಲಜ್ಞಾನಗಳಿವೆ. ಪಾಶ್ಚಾತ್ಯರಲ್ಲೂ ಕಾಲಜ್ಞಾನಗಳಿವೆ. ಜಗತ್ತಿನ ಅನೇಕ ಕುತೂಹಲವನ್ನ ಕೆರಳಿಸಿರುವ ನಾಸ್ಟ್ರೋಡ್ಯಾಮ್ನ ಕಥನಗಳು ಕೂಡ ಇದಕ್ಕೆ ಒಂದು ಉದಾಹರಣೆ. ಆದರೆ ಯೋಗ ಸಿದ್ಧಿಯ ಮೂಲವುಳ್ಳ ಕಾಲಜ್ಞಾನ ವಿದ್ಯೆಯು ಭಾರತೀಯ ಋಷಿ ಮುನಿಗಳ ಕೊಡುಗೆ ಎಂಬುದು ನೆನಪಿಡಬೇಕು. ಕಾಲಜ್ಞಾನವೆಂದರೆ ಪರಬ್ರಹ್ಮನೇ ನುಡಿಸಿ ಬರೆಸಿ ಹೇಳಿದ ಕಾಲಜ್ಞಾನ. ಪರಮಾತ್ಮನೇ ಇದರ ಕರ್ತೃ. ಶ್ರೀ ಪ್ರಸನ್ನ ಅಮರ ನಾರೇಯಣ ಪರಬ್ರಹ್ಮನು ನುಡಿಸಿದ ಕಾಲಜ್ಞಾನವಿದು ಎಂದು ಶ್ರೀ ತಾತಯ್ಯನವರು ಕಾಲಜ್ಞಾನವನ್ನು ಬರೆದರು. ಭಗವಂತ ಮಾನವ ರೂಪದಲ್ಲಿ ತಿಳಿಸಿದ ಕಾಲಜ್ಞಾನ ಎಂದೆಂದೂ ಅಮರವಾಗತ್ತೆ. ನೆಲದಡಿ ಹುದುಗಿದ್ದರೂ, ನೀರಿನಲ್ಲಿ ನೆಂದಿದ್ದರೂ, ಬೆಂಕಿಯಲ್ಲಿ ಸುಟ್ಟಿದ್ದರೂ ಕೂಡ ಕಾಲಜ್ಞಾನ ಅಳಿಸುವುದಿಲ್ಲ, ಮತ್ತೆ ಪುಟಿದೇಳುತ್ತೆ. ಇದುವೇ ದೈವ ಸಂದೇಶ.
ಕಾಲಜ್ಞಾನವನ್ನ ತಡೆಯುವ ಶಕ್ತಿ ಆ ಕಾಲನಿಗಲ್ಲದೆ ಬೇರಾರಿಗಿದೆ ಅಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.